ನಮಸ್ಕಾರ ಸ್ನೇಹಿತರೆ, ಒಂಬತ್ತನೇ ತರಗತಿಯ ಹೆಣ್ಣು ಮಗಳು ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ. ಈ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ತಂದೆ ತಾಯಿ ಮಕ್ಕಳನ್ನ ಮನೆಯಲ್ಲಿ ಸಾಕಕ್ಕಾಗದಿರೋ ಕಾರಣ, ಅಂದ್ರೆ ನಮ್ಗೆ ನಮ್ಮ ಬಡತನದ ಮೂಲಕ ನಮ್ಮ ಮಕ್ಕಳನ್ನ ಒಳ್ಳೆ ಎಜುಕೇಶನ್ ಕೊಡ್ಸಕ್ ಆಗಲ್ಲ ಅನ್ನೋ ಕಾರಣಕ್ಕೆ ಹಾಸ್ಟೆಲ್ಗೆ ಸೇರಿಸ್ತಾರೆ. ಅಲ್ಲಾದ್ರೂ ಮಕ್ಳು ಹೊತ್ತೊತ್ತಿಗೆ ಊಟ ಮಾಡ್ಲಿ, ಚೆನ್ನಾಗಿ ಶಾಲೆಗೆ ಓದಿ ಮುಂದೆ ಅವ್ರೇನಾದ್ರೂ ಒಂದು ಸಾಧನೆಯನ್ನ ಮಾಡ್ಲಿ ಅನ್ನೋದಕ್ಕೋಸ್ಕರ ಬಡ ಕುಟುಂಬದಲ್ಲಿರುವಂತಹವರು ಅಥವಾ ಸಮಸ್ಯೆ ಇರುವಂತವ್ರು ಹಾಸ್ಟೆಲ್ಗೆ ಮಕ್ಕಳನ್ನ ಸೇರಿಸ್ತಾರೆ. ಇಲ್ಲೂ ಅದೇ ಆಗಿರೋದು. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಬಾಗೇಪಲ್ಲಿ ಅನ್ನೋಲ್ಲಿ ಹಾಸ್ಟೆಲ್ಗೆ ಒಬ್ಬ ಹೆಣ್ಣು ಮಗಳನ್ನ ಸೇರಿಸಿದ್ದಾರೆ. ಒಂಬತ್ತನೇ ತರಗತಿಯಲ್ಲಿದ್ದಂತಹ ಈ ಬಾಲಕಿ ಒಂದು ಗಂಡು ಮಗುವಿಗೆ ಜನ್ಮವನ್ನು ನೀಡಿದ್ದಾಳೆ. ಅಲ್ಲಿದ್ದಂತಹ ಹಾಸ್ಟೆಲ್ ವಾರ್ಡನ್ ಸಹ ಗೊತ್ತಾಗಿಲ್ಲ. ಹಾಗಾದ್ರೆ ಏನಾಗಿತ್ತು ಆ ಹೆಣ್ಣು ಮಗುವಿಗೆ, ಆ ಬಾಲಕಿಗೆ ಏನಾದ್ರೂ ಬಾಲ್ಯ ವಿವಾಹ ಆಗಿತ್ತಾ? ಇಲ್ಲ ಇದ್ರ ಬಗ್ಗೆ ಏನಾದ್ರೂ ಗೊತ್ತಿದ್ದು ತಪ್ಪಾಗಿದ್ಯಾ? ಯಾರಿಗೂ ಗೊತ್ತಿಲ್ಲ. ಅಂದ್ರೆ ಹಾಸ್ಟೆಲ್ ಇರುವಂತಹ ವಾರ್ಡನ್ಗೂ ಗೊತ್ತಿಲ್ಲ, ಅಲ್ಲಿದ್ದಂತಹ ಓದ್ತಾ ಇರುವಂತಹ ಸ್ನೇಹಿತರಿಗೂ ಗೊತ್ತಿಲ್ಲ, ಅಪ್ಪ ಅಮ್ಮಂಗೂ ಗೊತ್ತಿರ್ಲಿಲ್ವಾ ಈ ಒಂದು ವಿಷಯದ ಬಗ್ಗೆ, ನಮ್ಮ ಮಗಳಿಗೆ ಹೀಗೆಲ್ಲ ಆಗಿದ್ಯಾ ಅಂತ? ಅಥವಾ ಹೆಣ್ಣು ಮಗು ಗೊತ್ತಿಲ್ಲದೆ ಅದೇ ಏನಾದ್ರು ಆಗಿದ್ಯಾ, ಈ ತರ ಇವ ಅತ್ಯಾಚಾರ ಆಗಿರ್ಬೋದು, ಏನಾದ್ರು ಒಂದು ಸಮಸ್ಯೆ ಆಗಿ ಈ ತರ ಆಗಿದ್ಯಾ? ಇದ್ಯಾವ್ದ್ರ ಬಗ್ಗೆನೂ ನಮ್ಮ ಜನ ಹೇಗ್ ಗಮನಿಸ್ತಾನೆ ಇಲ್ಲ. ಯಾಕೆಂದ್ರೆ ಈ ಒಂಬತ್ತನೇ ತರಗತಿ ಹೆಣ್ಣು ಮಗು ಇನ್ನೂ ಆಟ ಆಡಿ ಬೆಳೆಯುವಂತಹ ವಯಸ್ಸು, ಈ ವಯಸ್ಸಿನಲ್ಲಿ ಒಂದು ಗಂಡು ಮಗುವಿಗೆ ಜನನವನ್ನು ನೀಡಿದ್ದಾರೆ ಅಂತೆ. ಎಲ್ಲರೂ ನಾವು ಹಾಸ್ಟೆಲ್ನ ಮಕ್ಕಳನ್ನ ಸೇಫ್ಟಿ ಇರುತ್ತೆ ಅನ್ನೋದು ಕಾರಣಕ್ಕೋಸ್ಕರ ಸೇರ್ಸಿರ್ತಾರೆ. ಹಾಸ್ಟೆಲ್ ಅಲ್ಲಿ ಈ ತರ ಆದಾಗ ಮಕ್ಕಳಿಗೆ ಯಾವ ರೀತಿ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಎಲ್ಲಿ ಕೊಡಿಸ್ಬೇಕು, ಈ ತರ ಒಂದು ಸಮಸ್ಯೆ ನಮ್ಮ ಕಣ್ಣು ಮುಂದೆ ನಮ್ಮ ಅಕ್ಕಪಕ್ಕ ನಡೆದಿರುತ್ತೆ. ಯಾರು ಸಹ ಅದ್ರ ಬಗ್ಗೆ ಗಮನ ಹರಿಸಿರೋದಿಲ್ಲ. ನಮ್ಮನೆ ವಿಷಯ ಅಲ್ವಲ್ಲ ಅಂತ ಸುಮ್ಮನಾಗ್ಬಿಡ್ತೀವಿ. ಒಂದು ಹೆಣ್ಣಿಗೆ ಈ ತರ ಒಂದು ಆ ಒಂದು ಒಂದು ಘಟನೆ ನಡೆದಾಗ ಎಲ್ಲರೂ ಧ್ವನಿ ಎತ್ತಲೇಬೇಕಾಗುತ್ತೆ. ಸ್ನೇಹಿತರೆ, ಒಂಬತ್ತನೇ ತರಗತಿ ಅಂತಂದ್ರೆ ಆ ಮಗುವಿಗೆ ಹದ್ನಾಲ್ಕು ವರ್ಷದ ವಯಸ್ಸಿನ ಹುಡುಗಿ ಆಗಿರ್ತಾಳೆ. ಈ ಹುಡುಗಿ ಹದ್ನಾಲ್ಕು ವರ್ಷಕ್ಕೆ ಆಡಿ ಬೆಳಿಬೇಕಾಗಿರುವಂತ ವಯಸ್ಸಿನ ಹುಡುಗಿ ಮತ್ತೊಂದು ಮಗುವಿಗೆ ಆಡ ಆಟ ಆಡಿಸ್ಬೇಕು, ಬೆಳೆಸ್ಬೇಕು, ಲಾಲನೆ ಪಾಲನೆಯನ್ನ ಮಾಡ್ಬೇಕು ಅಂದ್ರೆ ಹೇಗಾಗತ್ತೆ? ಅದೇ ಇನ್ನು ಮಗು, ಒಂಬತ್ತನೇ ತರಗತಿಯ ಮಗು, ಯಾವ ಮಗುಗೆ ಮತ್ತೊಂದು ಮಗು ಅಂತ ಅಂದ್ರೆ ಜನ ಹೆಂಗೆ ಇದ್ರ ಬಗ್ಗೆ ಗಮನ ಹರಿಸ್ಬೇಕು? ಅಕ್ಕಪಕ್ಕ ಯಾವ ಅಂದ್ರೆ ನಾವು ಜನಗಳು ಇರುವಂತಹ ಅಕ್ಕಪಕ್ಕ ಹೆಣ್ಣು ಮಕ್ಳು ಯಾವ ರೀತಿ ಹೋಗ್ತಾರೆ ಬರ್ತಾರೆ, ಮತ್ತೆ ಅವ್ರ ಎಜುಕೇಶನ್ ಹೆಂಗ್ ನಡೀತಾ ಇದೆ, ಅಪ್ಪ ಅಮ್ಮನೂ ಗಮನ ಹರಿಸ್ಬೇಕು. ಮತ್ತೆ ಆ ಒಂಬತ್ತು ತಿಂಗಳು ಸತತವಾಗಿ ಒಂಬತ್ತು ತಿಂಗಳು ಯಾರಿಗೂ ಗೊತ್ತಾಗದೆ ಇರುವ ಹಾಗೆ ಹಾಸ್ಟೆಲ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ ವಾರ್ಡನ್ಗೆ ಹೇಗೆ ಅದೆಲ್ಲ ಮಕ್ಳನ್ನ ಹೆಂಗ್ ನೋಡ್ಕೊತಾ ಇದ್ದಾರೆ ಅವರು? ಯಾವ ಭರವಸೆ ಮೇಲೆ ತಂದೆ ತಾಯಿ ಮಕ್ಳನ್ನ ಹಾಸ್ಟೆಲ್ಗೆ ಬಿಡ್ಬೇಕು? ಈಗ ಹಾಸ್ಟೆಲ್ ವಾರ್ಡರ್ನ ಸಸ್ಪೆಂಡ್ ಮಾಡಿರ್ಬೋದು, ಆದ್ರೆ ಈ ಮಗುವಿಗಾಗಿರುವಂತಹ ಅನ್ಯಾಯನ ಯಾರು ನ್ಯಾಯ ನ್ಯಾಯ ಒದಗಿಸ್ಕೊಡ್ತಾರೆ? ಅಥವಾ ಈ ಮಗುವಿಗೆ ಏನಾದ್ರು ಮೊದ್ಲೇನೆ ಬಾಲ್ಯ ವಿವಾಹ ಏನಾದ್ರು ಆಗಿತ್ತಾ?
ಇದ್ರ ಬಗ್ಗೆ ವಿಚಾರಣೆ ಇನ್ನೂ ನಡೀತಾ ಇದೆ. ನಾವು ಸುತ್ತಮುತ್ತ ಹೆಣ್ಮಕ್ಳಿಗೆ ಒಂದು ಸೇಫ್ಟಿಯನ್ನ ಕೊಡ್ಬೇಕು. ಸೇಫ್ಟಿ ಜೊತೆಗೆ ಈ ತರ ಹಾಸ್ಟೆಲಲ್ಲಿ ಈ ತರ ಆಗ್ತಾ ಇದೆ ಅಂತ ಅಂದ್ರೆ ಸುತ್ತಮುತ್ತ ಗಮನಿಸ್ಬೇಕು. ಅದ್ರ ಕೆಲಸ ಸಂಪೂರ್ಣವಾಗಿ ವಾರ್ಡನ್ ಮೇಲೆ ಇರುತ್ತೆ. ಅವರು ಸಹ ಗಮನ ಹರಿಸಿಲ್ಲ ಅಂತಂದ್ರೆ ಎಷ್ಟು ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇರ್ತಾರೆ ಅಂತ ನೋಡಿ. ಬಡತನದಲ್ಲಿರುವಂತಹ ಅಪ್ಪ ಅಮ್ಮ ಮಕ್ಳನ್ನ ಕರ್ಕೊಂಡೋಗಿ ಹಾಸ್ಟೆಲ್ಗೆ ಬಿಟ್ರೆ, ಈಗ ಈ ತರ ಒಂದು ವಿಷಯಗಳು ನಡೆದ್ರೆ, ಘಟನೆಗಳು ನಡೆದ್ರೆ ತಂದೆ ತಾಯಿ ಮಕ್ಳನ್ನ ಎಲ್ಲಿ ಎಜುಕೇಶನ್ ಕೊಡಿಸ್ತಾರೆ? ಯಾಕೆಂದ್ರೆ ಅವ್ರು ಬಡವರಾಗಿರ್ತಾರೆ, ಚೆನ್ನಾಗಿ ಓದ್ಸಕ್ ಆಗ್ತಾ ಇರಲ್ಲ, ಟೈಮಿಗೆ ಕರೆಕ್ಟಾಗಿ ಓದ್ಸಿದ್ರೆ ಊಟ ಸಿಗ್ತಾ ಇರಲ್ಲ. ಆದ್ರೆ ಹಾಸ್ಟೆಲ್ ಆದ್ರೆ ಒತ್ತೊತ್ತಿಗೆ ಊಟ ಸಿಗುತ್ತೆ, ಮಕ್ಳಿಗೆ ಒಳ್ಳೆ ಎಜುಕೇಶನ್ ಸಿಗುತ್ತೆ, ಸೇಫ್ಟಿಲಿ ಇರ್ತಾರೆ. ಮೂರ್ ತಿಂಗಳಿಗೆ ಒಂದ್ಸಲ, ನಾಲ್ಕು ತಿಂಗಳಿಗೆ ಒಂದ್ಸಲ ನಮ್ಮ ಮನೆಗೆ ಬಂದು ಹೋಗ್ತಾರೆ. ಇದ್ರ ಮಧ್ಯೆ ಅವ್ರಿಗೆ ಓದಕ್ಕೆ ಟೈಮ್ ಸಿಗುತ್ತೆ, ಮನೆ ಕೆಲಸ ಅಂತ ಮಾಡೋ ಅವಶ್ಯಕತೆ ಇರಲ್ಲ, ಚೆನ್ನಾಗಿ ಓದ್ಬೋದು ಅನ್ನೋ ಕಾರಣಕ್ಕೋಸ್ಕರ ಹಾಸ್ಟೆಲ್ ಸೇರ್ತಾರೆ. ಈಗ ಇದೇ ಹಾಸ್ಟೆಲ್ ಅಲ್ಲಿ ಈ ತರ ಒಂದು ಘಟನೆ, ಅದು ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಆದ್ರೂ ಸಹ ಗೊತ್ತಾಗದೆ ಇರೋ ಹಾಗೆ ನಾರ್ಮಲ್ ಆಗಿ ಡೆಲಿವರಿ ಆಗಿರುವಂತಹ ಒಂಬತ್ತನೇ ತರಗತಿ ಬಾಲಕಿ ಗಂಡು ಮಗುವಿಗೆ ಜನನ ಅಂದ್ರೆ ಎಲ್ಲರೂ ಶಾಕ್ ಆಗ್ಲೇಬೇಕು. ಎಲ್ಲರಿಗೂ ನಾವು ನಾವು ಅಂತ ಅಲ್ಲ, ಪ್ರತಿಯೊಬ್ಬರಿಗೂ ಈ ಬಗ್ಗೆ ಅಚ್ಚರಿಯನ್ನು ಮೂಡಿಸಿರುವಂತಹ ವಿಷಯ ಇದಾಗಿದೆ. ಈ ತರ ವಿಷಯ ಸುತ್ತಮುತ್ತ ನಮ್ಮ ಮುಂದೆ ನಡೀತಾ ಇರುತ್ತೆ. ಯಾರು ಸಹ ಗಮನ ಹರಿಸಿ ಈ ವಿಷಯದ ಬಗ್ಗೆ ಧ್ವನಿಯನ್ನ ಎತ್ತಿಲ್ಲ ಅಷ್ಟೇ. ಈಗ ಏನಾಗಿದೆ, ಆ ಮಗುಗೆ ಬಾಲ್ಯ ವಿವಾಹ ಆಗಿದ್ಯಾ, ಅಥವಾ ಯಾರಾದ್ರೂ ಅಂದ್ರೆ ಈಗ ಸಮಸ್ಯೆ ಏನಾದ್ರೂ ಆಗಿದ್ಯಾ, ಒಂದು ಹಲ್ಲೆ ಆಗಿದ್ಯಾ ಏನು? ಆ ಹಾಗಿದ್ರು ಸಹ ಒಂಬತ್ತು ತಿಂಗಳು ಹೇಗೆ ಆ ಆ ವಾರ್ಡನ್ಗೆ ಗೊತ್ತಾಗದೆ ಇರೋ ಹಾಗೆ ಇತ್ತು ಈ ಒಂದು ಬಾಲಕಿ ಅನ್ನೋದು ಇದುವರೆಗೂ ಯಾರಿಗೂ ಗೊತ್ತಾಗಿಲ್ವಾ? ಹಾಗಾದ್ರೆ ಸ್ನೇಹಿತರೆ ನೋಡಿ, ನಾವು ಮಕ್ಕಳನ್ನ ಸೇರ್ಸುವಾಗ ಹಾಸ್ಟೆಲ್ಗೆ ಒಂದು ತಂದೆ ತಾಯಿ ಆದವರು ಸಹ ಮಕ್ಕಳು ಹಾಸ್ಟೆಲಲ್ಲಿ ಹೇಗಿದ್ದಾರೆ ಅಂತ ಹೋಗಿ ಬಂದು ಅವ್ರ ಬಗ್ಗೆ ವಿಚಾರಿಸ್ಬೇಕಾಗಿತ್ತೆ. ಆದ್ರೆ ಇಲ್ಲಿರುವಂತಹ ಈ ಬಾಲಕಿ ತಂದೆ ತಾಯಿ ಹೋಗಿ ವಿಚಾರಿಸಿಲ್ಲ ಅಂತ ಕಾಣುತ್ತೆ. ಹಾಗೆ ಮಗು ಸಹ ನಮ್ಮ ಅಪ್ಪ ಅಮ್ಮನ ನೋಡ್ಬೇಕು ಅಂತ ಅನಿಸ್ಲಿಲ್ವಾ? ಆ ಮಗುವಿನ ಮನಸ್ಥಿತಿ ಹೇಗಿತ್ತು, ಅಪ್ಪ ಅಮ್ಮನ ಪರಿಸ್ಥಿತಿ ಹೇಗಿತ್ತು? ಎಷ್ಟೋ ಜನ ಹೆಣ್ಮಕ್ಳ ಮೇಲೆ ಹಲ್ಲೆಗಳಾದ್ರೂ ಸಹ ಜನ ಧ್ವನಿ ಎತ್ತಾ ಇಲ್ಲ, ಎತ್ತಿದ್ರು ಸ್ವಲ್ಪ ದಿನ ಅಷ್ಟೇ, ಮತ್ತೆ ಅದಕ್ಕೆ ನ್ಯಾಯ ಅಂತೂ ಸಿಗ್ತಾ ಇಲ್ಲ. ಇಲ್ಲಾಗಿರೋದು ಅದೇ ಈ ಹುಡುಗಿಗೆ, ಈ ಒಂದು ಒಂಬತ್ತನೇ ತರಗತಿ ಇರುವಂತಹ ಹುಡುಗಿಗೆ, ಬಾಲಕಿಗೆ ಏನಾಗಿದೆ ಅನ್ನೋದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಬರೀ ಹಾಸ್ಟೆಲ್ ವಾರ್ಡನ್ ಏನ್ ಮಾಡ್ತಾ ಇದ್ರು ಏನ್ ಮಾಡ್ತಾ ಇದ್ರು ಅವ್ರು ಗಮನಿಸಿಲ್ವಾ? ಆದ್ರೆ ಈ ಈ ಮಗುಗೆ ಏನಾಗಿದೆ ಅಂತ ಅಪ್ಪ ಅಮ್ಮನ್ನು ಕೇಳ್ಬೇಕು, ಈ ಮಗುವಿನ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು, ಕೇಳ್ಬೇಕು ಆ ಮಗುವಿನ ಒಂದು ಮನಸ್ಥಿತಿ ಹೇಗಿತ್ತು, ಹೇಗಾಯ್ತಿದೆಲ್ಲ, ಹೆಂಗೆ ಏನು, ಅಪ್ಪ ಅಮ್ಮ ಗಮನಿಸ್ಲಿಲ್ವಾ ಅಥವಾ ವಾರ್ಡನ್ ಗಮನಿಸ್ಲಿಲ್ವಾ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಹೆಣ್ಣು ಮಗು ಹೆಂಗೆ ಸ್ವತಂತ್ರವಾಗಿ ಬದುಕೋದು ಈಗ ಈಗಿನ ಇವತ್ತಿನ ಕಾಲದಲ್ಲಿ, ಅದು ಹಾಸ್ಟೆಲ್ ಅಲ್ಲಿ, ಸೇಫ್ಟಿ ಇರುವಂತಹ ಗೌರ್ಮೆಂಟ್ ಹಾಸ್ಟೆಲ್ ಅಲ್ಲಿ. ನಮ್ ಸುತ್ತಮುತ್ತ ಇಂಥ ಕೆಲಸಗಳು ಅಂದ್ರೆ ಈ ತರ ಒಂದು ಸಿಚುವೇಶನ್ ಹೆಣ್ಮಕ್ಳಿಗೆ ಬಂದಾಗ ಜನ ಎಲ್ರು ಧ್ವನಿ ಎತ್ತಲೇಬೇಕಾಗತ್ತೆ. ಯಾಕೆ ನಾನು ಈ ಆ ಬಾಲಕಿಯ ಹೆಸರು ಹೇಳ್ತಾ ಇಲ್ಲ ಅಂತಂದ್ರೆ, ನಮಗೆ ಬೇಕಾಗಿರೋದು ಈ ಬಾಲಕಿಯ ಹೆಸರು ಅಲ್ಲ, ಈಕೆಗೆ ಆಗಿರುವಂತಹ ಅನ್ಯಾಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಷ್ಟೇ. ಯಾಕೆಂದ್ರೆ ನಾನು ಒಬ್ಬ ಹೆಣ್ಮಗ್ಳಾಗಿ ಮತ್ತೊಬ್ಬ ಹೆಣ್ಮಕ್ಳು ಹೆಸರು ಹೇಳಿ ಅಥವಾ ಮೆನ್ಷನ್ ಮಾಡಿ ಇದೇ ಇವರೇ ಅಂತ ಹೇಳಿದ್ರೆ ಪಾಪ ಮುಂದೆ ಆ ಒಂದು ಬಾಲಕಿಗೆ ಮುಂದೆ ಜೀವನದಲ್ಲಿ ಏನಾದ್ರೂ ತೊಂದರೆ ಆಗ್ಬೋದೇನೋ, ಅಥವಾ ಅಥವಾ ಅವರ ಒಂದು ಲೈಫ್ಗೆ ಒಂದು ಕಪ್ಪು ಚುಕ್ಕಿ ಆಗ್ಬೋದೇನೋ ಅಂತ ಅಷ್ಟೇ. ಇದೇ ತರ ತಪ್ಪುಗಳು ಮುಂದೆ ಯಾವ ಹೆಣ್ಮಕ್ಳಿಗೂ ನಡಿಬಾರ್ದು.
ಈ ಒಂದು ವಿಷಯದ ಬಗ್ಗೆ ಹಾಗೆ ನಿಮ್ಮ ಮನಸ್ಸಿನ ಒಂದು ಭಾವನೆಗಳ ಬಗ್ಗೆ, ಈ ತರ ವಿಷಯಗಳು ನಿಮ್ಮ ಸುತ್ತಮುತ್ತ ನಡೆದಿದ್ರೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಕಣ್ಮುಂದೆ ತರ್ತೀನಿ. ನಾನು ನಿಮ್ಮ ಪ್ರೀತಿಯ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ. ಬಾಯ್ ಬಾಯ್.